ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಮುಂಜಾನೆಯ ಶುಭಾಶಯಗಳು. ಪ್ರಯತ್ನ ಪಡೋರಿಗೆ ಯಾವತ್ತೂ ಸೋಲು ಇರೋದಿಲ್ಲ. ಹಂಗೆ ನಾವು ಪ್ರಯತ್ನ ಪಡ್ತಾನೇ ಇರಬೇಕು. ಅದು ಒಂದಲ್ಲ ಒಂದಿನ ನಿಮ್ಮನ್ನು ಒಂದು ಉನ್ನತ ಸ್ಥಾನಕ್ಕೆ ಕರ್ಕೊಂಡು ಹೋಗೇ ಹೋಗ್ತೈತಿ. ನೀವು ನಿಸ್ವಾರ್ಥ ಮನಸ್ಸಿನಿಂದ ಮಾಡ್ಕೊತ ಹೋಗಬೇಕು. ನಮಗೆ ಬೇಕಾ ಅಂಥೇಳಿ ಇಟ್ಕೊತ ಹೋದ್ವಿ ಅಂದ್ರೆ, ಆ ಹಠ ಅನ್ನೋ ಒಂದು ಕಿಡಿ ಇರ್ತೈತಲ್ಲ, ನಮ್ಮ ಮನಸ್ಸೊಳಗೆ ಇಟ್ಕೊಂಡು ಹೋದ್ವಿ ಅಂದ್ರೆ ನಾವು ಒಂದಲ್ಲ ಒಂದಿನ ನಾವು ಆ ಯಶಸ್ಸು, ಆ ಗುರಿನ ನಾವು ಮುಟ್ಟೇ ಮುಟ್ತೇವೆ. ಹಾಗಾಗಿ ನಾವು ನಮಗೆ ಯಾವತ್ತೂ ಸೋಲಿರೋದಿಲ್ಲ. ಸೋಲು ಯಾವಾಗ ನಾವು ಪ್ರಯತ್ನ ಪಡೋದನ್ನು ಯಾವಾಗ ನಿಲ್ಲಿಸ್ತೀವಲ್ಲ, ಆವಾಗ ನಮಗೆ ನಿಜವಾದ ಸೋಲು. ಅದರ ಸಲುವಾಗಿ ಪ್ರಯತ್ನ ಪಡೋದನ್ನು ಯಾವತ್ತೂ ನಿಲ್ಸಕ್ಕೆ ಹೋಗಬೇಡ್ರಿ. ಹಂಗೆ ಇವತ್ತು ನಾಷ್ಟಾಕ್ಕೆ ಬೀನ್ಸ್ ಪಲ್ಯ ಮತ್ತು ರೊಟ್ಟಿ ಮಾಡ್ಕೊಂಡಿದ್ದೆ. ಅದರದ್ದು ನಾನು ವಿಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಇವತ್ತಿನ ವಿಡಿಯೋ ವಿಶೇಷ ಏನಂದ್ರೆ, ನಾನು ಮನೆಯೊಳಗನ ಧೂಪ ಮಾಡ್ಕೊಳಕತ್ತಿದ್ದೆ. ಅದನ್ನು ನಾನು ನಿಮಗೂ ತೋರಿಸ್ಕೋಬೇಕಂತ ಹೇಳಿ ರೆಕಾರ್ಡ್ ಮಾಡ್ಕೊಂಡೀನಿ. ನಾನು ಭಾಳ ದಿನಗಳಿಂದನ ಈ ಧೂಪನ ಮನೆಯೊಳಗನ ತಯಾರಿ ಮಾಡ್ಕೊತೀನಿ. ಇದನ್ನು ನಾವು ನಮಗೆ ಹಲವಾರು ವಸ್ತುಗಳಿಂದ ನಾವು ಧೂಪನ ತಯಾರಿ ಮಾಡ್ಕೋಬೋದು. ನಾನು ಈ ಮನೆ ಒಳಗೆ ದೇವರಿಗೆ ಏರಿಸಿರುವಂಥ ಹೂಗಳನ್ನು ಮುಖ್ಯ ವಸ್ತುವಾಗಿ ಬಳಸ್ಕೊಂಡು ನಾನು ಧೂಪನ ಮಾಡ್ಕೊತೀನಿ. ಈ ಧೂಪನ ಭಾಳಷ್ಟು ವಸ್ತುಗಳಿಂದ ನಾವು ರೆಡಿ ಮಾಡ್ಕೋಬೋದು. ನಾವು ಈ ಥರ ಹೂಗಳು ಇರ್ತಾವೆ, ಹಂಗೆ ಈ ಎಲೆಗಳಿಂದ ಮಾಡ್ಕೋಬೋದು, ಈ ಕಟ್ಟಿಗೆಗಳಿಂದ ಮಾಡ್ಕೋಬೋದು. ಎಲೆಗಳಂದ್ರೆ ಈ ತುಳಸಿ ಎಲೆ ಬರ್ತಾವಲ್ಲ ಅಂಥವು, ಬೇವಿನ ಎಲೆ, ಮಾವಿನ ಎಲೆ, ಈ ಥರ ಎಲೆಗಳನ್ನು ಬಳಸ್ಕೊಂಡು ನಾವು ಮಾಡ್ಕೋಬೋದು. ಈ ಅಜವಾನ ಎಲೆ ಅಂತಾರಲ್ಲ, ಅದರಿಂದ ಮಾಡ್ಕೋಬೋದು, ಕರಕೆಯಿಂದ ಮಾಡ್ಕೋಬೋದು, ಹಂಗೆ ಈ ಥರ ಗಿಡಮೂಲಿಕೆಗಳಿಂದ ಮಾಡ್ಕೋಬೋದು. ಹಂಗೆ ಇವು ತುಳಸಿ ಗಿಡ ಒಣಗಿ ಅವು ಕಟ್ಟಿಗೆ ಇರ್ತಾವಲ್ಲ, ಅದರಿಂದನೂ ನಾವು ಮಾಡ್ಕೋಬೋದು. ಹಿಂಗೆ ಬಿಸಿಲು ಒಳಗೆ ಒಣಗಿಸ್ಕೊಂಡು ಅದನ್ನು ಪೌಡ್ರ್ ಮಾಡಿಕೊಂಡು ಅದರಿಂದನೂ ನಾವು ಧೂಪನ ತಯಾರಿ ಮಾಡ್ಕೋಬೋದು. ಇವಾಗ ನಾನು ಈ ಮನೆಯಲ್ಲಿ ದೇವರಿಗೆ ಏರಿಸಿರುವಂಥ ಹೂಗಳನ್ನು ತೆಗೆದಿಟ್ಕೊಂಡಿದ್ದೆ. ಹಂಗೆ ಅದರ ಜೊತೆ ಈ ಹಣ್ಣಿನ ಸಿಪ್ಪೆಗಳನ್ನು ನಾವು ಬಳಸ್ಕೊಂಡು ಧೂಪನ ತಯಾರಿ ಮಾಡ್ಕೋಬೋದು. ನಾ ಇದ್ರ ಒಳಗೆ ಏನು ಹಾಕಿದ್ದೇನೆಂದ್ರೆ, ಈ ಹಣ್ಣಿನ ಸಿಪ್ಪೆಗಳದಾವ, ಮೋಸಂಬಿ ಹಣ್ಣಿನ ಸಿಪ್ಪೆ, ಹಂಗೆ ಕರ್ಕಿ ಹಾಕ್ಕೊಂಡೀನಿ, ಮತ್ತು ತುಳಸಿ ಎಲೆ ಅದರ ಕಟ್ಟಿಗೆಗಳು ತೊಗೊಂಡೀನಿ, ಮತ್ತು ಈ ಮಾವಿನ ಎಲೆ, ಈ ಹತ್ತಿ ಹಣ್ಣಿನ ಎಲೆಗಳು ತೊಗೊಂಡೀನಿ.
ಇವನ್ನೆಲ್ಲನೂ ಹಾಕ್ಕೊಂಡು ನಾನು ಒಂದು 8ರಿಂದ ಒಂದು 15 ದಿವಸ ಚಲೋ ತಂಗ ಒಣಗಿಸ್ಕೊಂಡೇನಿ. ಈ ಥರ ಕೈಲೇ ಹಿಂಗೆ ಮುಟ್ಟಿದ್ರೆ ಅವೆಲ್ಲ ಪುಡಿ ಪುಡಿ ಆಗ್ಬೇಕು ನೋಡ್ರಿ, ಆ ಥರ ಪೂರ್ತಿಯಾಗಿ ಒಣಗಿಸ್ಕೋಬೇಕು. ಈಗ ಒಣಗಿಸ್ಕೊಂಡ್ಮೇಲೆ ಅದನ್ನು ಮಿಕ್ಸರ್ಗೆ ಹಾಕ್ಕೊಂಡು ಸಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ಈ ಥರ ರಂಗೋಲಿ ಪೌಡ್ರ್ ಇರ್ತೈತಲ್ಲ, ಆ ಥರ ಪೌಡ್ರ್ ಮಾಡ್ಕೋಬೇಕು. ಈ ಥರ ಪೌಡ್ರ್ ಮಾಡ್ಕೊಂಡ್ಮೇಲೆ ನಾನು ಅದಕ್ಕೆ ಒಂದು ಸ್ವಲ್ಪ ಕರ್ಪೂರ ತೊಗೊಂಡೇನಿ. ಹಂಗೆ ಈ ಗುಗ್ಗಳ ಅಂತಾರಲ್ಲ, ಈ ಥರ ನೋಡ್ರಿ, ಕಪ್ಪು ಕಲರ್ ಐತಲ್ಲ, ಇದು ಗುಗ್ಗಳ, ಇದನ್ನು ಸ್ವಲ್ಪ ತೊಗೊಂಡೇನಿ. ಮತ್ತು ಈ ಲೋಬಾನ ಅಂತಾರಲ್ಲ, ಧೂಪ ಊದು ಪೌಡ್ರ್ ಅಂತಾರಲ್ಲ, ಊದು ಅಂತಾರೆ ನಮ್ಮ ಕಡೆ, ಅದನ್ನು ಸ್ವಲ್ಪ ತೊಗೊಂಡೇನಿ. ಇದನ್ನೆಲ್ಲನೂ ನಾವು ಮಿಕ್ಸರ್ಗೆ ಹಾಕ್ಕೊಂಡು ಇದನ್ನು ಕೂಡ ಸಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ಪೌಡ್ರ್ ಮಾಡ್ಕೊಂಡ್ಮೇಲೆ ಇದನ್ನು ಆ ಮೊದಲೇ ಆ ಹೂವಿನ ಪೌಡರ್ ಇರ್ತದಲ್ಲ, ಅದ್ರೊಳಗೆ ಹಾಕ್ಕೊಂಡು ಚಲೋ ತಂಗ ಕಾಲಿಸ್ಕೋಬೇಕು. ಈ ಥರ ಎಲ್ಲ ಕಾಲಿಸ್ಕೊಂಡ್ಮೇಲೆ ಇದನ್ನು ಮತ್ತೆ ಚಲೋ ತಂಗ ಮಿಕ್ಸರ್ಗೆ ಹಾಕ್ಕೊಂಡು, ಅಂದರೆ ಎಲ್ಲ ಕಡೆ ಅದು ಪೌಡ್ರು ಹತ್ಕೋಬೇಕು, ಆ ಥರ ಅದ್ರ ಸಲುವಾಗಿ ನಾನು ಇನ್ನೊಮ್ಮೆ ಮಿಕ್ಸರ್ಗೆ ಹಾಕ್ಕೊಳಕತ್ತೀನಿ. ಇವಾಗ ಕೊನೆಗೆ ಅದಕ್ಕೆ ಒಂದು ಸ್ವಲ್ಪ ನಾವು ದೀಪಕ್ಕೆ ಹಚ್ಚುವಂಥ ಎಣ್ಣೆನ ಹಂಗೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೋಬೇಕು. ತುಪ್ಪ ಯಾಕೆ ಹಾಕ್ಕೋಬೇಕಂದ್ರೆ ಒಂದು ಒಳ್ಳೆಯ ಸುವಾಸನೆ ಬರ್ತೈತಿ, ಅದ್ರ ಸಲುವಾಗಿ. ಬೇಡ ಅನ್ನೋರು ಬಿಡ್ಬೋದು. ಅಥವಾ ಇದಕ್ಕೆ ನಾವು ರೋಸ್ ವಾಟ್ರ್ ಅಂತ ಸಿಗ್ತೈತಲ್ಲ, ಅದನ್ನು ನಾವು ಹಾಕ್ಕೋಬೋದು, ಅದು ಕೂಡ ಸುವಾಸನೆ ಸಲುವಾಗಿ. ಅದು ಬೇಡ ಅಂದರೆ ಬಿಡ್ಬೋದು. ಇವಾಗ ಇದನ್ನೆಲ್ಲನೂ ಚಲೋ ತಂಗ ನಾವು ಕಾಲಿಸ್ಕೊಂಡು ಈ ಥರ ಕೈಲೇ ಹಿಂಗೆ ಮುಟ್ಟಿಗೆ ಮಾಡಿದ್ರೆ ಈ ಥರ ಉಂಡೆ ಆಗಬೇಕು. ಅಲ್ಲಿ ತನಕ ನಾವು ಕಾಲಿಸ್ಕೋಬೇಕು. ಇದನ್ನು ಕಾಲಿಸ್ಕೊಂಡ್ಮೇಲೆ ನಾವು ಇದನ್ನು ನಮಗೆ ಬೇಕಾಗಿರುವಂಥ ಆಕಾರದೊಳಗೆ ನಾವು ಶೇಪ್ ಮಾಡ್ಕೋಬೇಕು. ಈ ತ್ರಿಕೋನ ಆಕಾರ, ಚೌಕ ಆಕಾರ, ಅಥವಾ ಇದನ್ನು ಇನ್ನೊಂದು ಸ್ವಲ್ಪ ತೆಳುವಾಗಿ ಮಾಡಿಕೊಂಡು ನಾವು ಉದ್ದಿನ ಕಡ್ಡಿ ಥರ ಉದ್ದಕ್ಕೆ ಮಾಡ್ಕೋಬೋದು. ಇದನ್ನು ಚಲೋ ತಂಗ 1-2 ದಿವಸ ಬಿಸಿಲು ಒಳಗೆ ಒಣಗಿಸ್ಕೊಂಡ್ರೆ ಈ ಧೂಪ ರೆಡಿ ಆಗ್ತೈತಿ. ಇದನ್ನು ನಾವು ಆರಾಮಾಗಿ, ಯಾವುದೇ ಸ್ಟ್ರೆಸ್ ಇಲ್ಲ, ತುಂಬ ಕಷ್ಟಪಡ್ಬೇಕು ಅನ್ನೋಂಗಿಲ್ಲ. ನಾವು ಒಂದು ಎರಡು ತಾಸೊಳಗೆ ನಾವು ಇದನ್ನು ರೆಡಿ ಮಾಡ್ಕೋಬೋದು ಆರಾಮಾಗಿ. ಇವಾಗ ನೋಡ್ರಿ, ಇದನ್ನು ಒಂದ್ಸಲ ನಾನು ಹಚ್ಚಿ ತೋರ್ಸಾಕತ್ತೀನಿ. ಇದು ಇಕೋ ಫ್ರೆಂಡ್ಲಿ, ಆರ್ಗ್ಯಾನಿಕ್, natural ಆಗಿ ನಾವು ಈ ಥರ ಆರಾಮಾಗಿ ಮನೆ ಒಳಗೆ ಮಾಡ್ಕೋಬೋದು. ಇದು ಮಾಡ್ಕೋಬೇಕಂದ್ರೆ ಭಾಳ ಸಮಯನೂ ಹತ್ತೋದಿಲ್ಲ. 1ರಿಂದ 2 ಗಂಟೆ ಒಳಗೆ ನಾವು ಆರಾಮಾಗಿ ಮಾಡ್ಕೋಬೋದು. ಇದು ನಿಮಗೆ ಶೇಪ್ ಬೇಡಾಗಿತ್ತಂದ್ರೆ ನಾವು ಈ ಪೌಡ್ರನ್ನ ಇದೇ ಹಿಂಗೆ ಹಚ್ಕೋಬೋದು.
ಹಂಗೆ ನಾವೇ ತಯಾರಿಸಿದಂಥ ಒಂದು ಧೂಪನ ಮನೆಯಲ್ಲಿ ಹಚ್ಚಾಕತ್ತೀವಿ ಅನ್ನುವಂಥ ಒಂದು ತೃಪ್ತಿ, ಒಂದು ಏನೋ ಮನಸ್ಸಿಗೆ ಆನಂದ ಸಿಗ್ತಿರ್ತೈತಿ. ನೀವು ಏನಾದರೂ ಈ ಥರ ಧೂಪನ ನೀವು ಮನೆಯೊಳಗೆ ಮಾಡ್ಕೊತೀರಾ? ಹಾಗಾದ್ರೆ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ಅದಕ್ಕೆ ನೀವು ಏನೇನು ಸಾಮಗ್ರಿಗಳನ್ನ ಹಾಕ್ತೀರಿ ಅನ್ನೋದನ್ನು ಕೂಡ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ.